ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮೀ ವಾಸುದೇವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ, ದಶಮಿ, ಹಸ್ತ ನಕ್ಷತ್ರ, ದಿನಾಂಕ 5/6/2025 ಗುರುವಾರ. ಮುಖ್ಯಾಂಶಗಳು. ತಾಲೂಕು ಕೃಷಿಕ ಸಮಾಜದ ಸಭೆ. ಸುದ್ದಿಯ ವಿವರ. ರೈತರಿಗೆ ಪೂರೈಕೆಯಾಗುವ ರಸಗೊಬ್ಬರ, ಕೀಟನಾಶಕ, ಗುಣಮಟ್ಟದ ವಸ್ತುಗಳನ್ನು ಪೂರೈಸಲು ಕೃಷಿ ಇಲಾಖೆ ಕ್ರಮ ಕೈಗೊಳ್ಳಬೇಕು ಎಂದು ಕೃಷಿಕ ಸಮಾಜದ ಅಧ್ಯಕ್ಷ ಕೆಎನ್ ಗೋಪಾಲ ಹೆಗಡೆ ಹೇಳಿದರು. ಕೃಷಿ ಇಲಾಖೆಯಲ್ಲಿ ಬುಧವಾರ ಏರ್ಪಡಿಸಿದ್ದ ಕೃಷಿಕ ಸಮಾಜದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನ ತೆಕ್ಕೂರು ಭಾಗದಲ್ಲಿ ಕಳಪೆ ರಸಗೊಬ್ಬರ ಪೂರೈಕೆಯಾಗಿರುವ ಬಗ್ಗೆ ರೈತರು ದೂರಿದ್ದು, ಕೃಷಿ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ರೈತರ ಅನಿಸಿಕೆಯಾಗಿದೆ ಎಂದರು. ಕೃಷಿಕ ಸಮಾಜದ ಉಪಾಧ್ಯಕ್ಷ ಗಂಡಘಟ್ಟ ಶ್ರೀಧರ್ ಮಾತನಾಡಿ, ಅಡಿಕೆ ಕೊಳೆರೋಗ ನಿಯಂತ್ರಣಕ್ಕೆ ಬಳಸುವ ಮೈಲುತುತ್ತ ಪಟ್ಟಣದಲ್ಲಿ ಮಾರಾಟ ಮಾಡುತ್ತಿದ್ದು, ರೈತರು ಪಡೆದುಕೊಳ್ಳುವ ಮೈಲುತುತ್ತ ಗುಣಮಟ್ಟದ್ದಾಗಿರಬೇಕು ಎಂದರು. ಸಭೆಯಲ್ಲಿ ಸಹಾಯಕ ನಿರ್ದೇಶಕ ಶಿವಕುಮಾರ್, ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀಕೃಷ್ಣ, ಪಶುವೈದ್ಯ ಇಲಾಖೆಯ ಡಾಕ್ಟರ್ ವೆಂಕಟೇಶ್, ಕೃಷಿಕ ಸಮಾಜದ ವೆಂಕಟೇಶ ಭಟ್ಟ, ಶೈಲಾವತಿ, ಶೆಟ್ಟಿಹಳ್ಳಿ ಸತೀಶ್, ತನಿಕೋಡು ಮಂಜುನಾಥ ನಾಯ್ಕ್, ನಂದೀಶ್, ಚಂದ್ರಶೇಖರ್ ಇತರರು ಇದ್ದರು. ಪಟ್ಟಣದ ಮಲ್ಲಿಕಾರ್ಜುನ ರಸ್ತೆಯಲ್ಲಿ ಬಾಕ್ಸ್ ಚರಂಡಿ ಕಾಮಗಾರಿ ಪ್ರಗತಿಯಲ್ಲಿದ್ದು, ಮಂದಗತಿಯ ಕಾಮಗಾರಿ ಪ್ರತಿದಿನ ಸಂಚಾರಕ್ಕೆ ತೀವ್ರ ಅಡಚಣೆಯಾಗುತ್ತಿದೆ. ಕಳೆದ ಒಂದು ತಿಂಗಳಿನಿಂದ ಒಳಚರಂಡಿ ವ್ಯವಸ್ಥೆ ಕಾಮಗಾರಿ ನಡೆದಿದ್ದು, ಪ್ರತಿದಿನ ಕೆಲವೇ ಕಾರ್ಮಿಕರು ಕಾಮಗಾರಿ ಮಾಡುತ್ತಿದ್ದಾರೆ. ಬಸ್ ನಿಲ್ದಾಣವನ್ನು ಸಂಪರ್ಕಿಸುವ ರಸ್ತೆ ಇದಾಗಿದ್ದು, ಮಳೆಗಾಲ ಆರಂಭದಲ್ಲಿ ಕಾಮಗಾರಿ ಕೈಗೊಂಡಿರುವುದು ಮತ್ತಷ್ಟು ಸಮಸ್ಯೆಗೆ ಕಾರಣವಾಗುತ್ತಿದೆ. ಮುಖ್ಯ ರಸ್ತೆ ಎಂಬ ಅರಿವಿದ್ದರೂ ಗುತ್ತಿಗೆದಾರರು ನಿಧಾನವಾಗಿ ಕಾಮಗಾರಿ ನಡೆಸುತ್ತಿದ್ದರೂ ಪಟ್ಟಣ ಪಂಚಾಯಿತಿ ಮೌನವಾಗಿರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಪ್ರತಿದಿನ ಟ್ರಾಫಿಕ್ ಜಾಮ್ ಉಂಟಾಗುತ್ತಿದ್ದು, ವ್ಯಾಪಾರ ವಹಿವಾಟಿಗೂ ತೀವ್ರ ತೊಂದರೆಯಾಗುತ್ತಿದೆ. ಇನ್ನೊಮ್ಮೆ ಮಳೆಗಾಲ ಹೆಚ್ಚಾಗುವುದರೊಳಗೆ ಕಾಮಗಾರಿಯನ್ನು ತ್ವರಿತವಾಗಿ ಕೈಗೊಳ್ಳಬೇಕು, ಒಳಚರಂಡಿಯನ್ನು ಮುಚ್ಚಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ಷೇರುದಾರರಿಗೆ ನೀಡುವ ಅಂತ್ಯ ಸಂಸ್ಕಾರ ಯೋಜನೆಯಡಿ ಇಬ್ಬರು ರೈತರ ಕುಟುಂಬಕ್ಕೆ ಚೆಕ್ ನೀಡಲಾಯಿತು. ಹುಲ್ಗಾರ್ ಶ್ರೀನಿವಾಸಗೌಡ ಮತ್ತು ಧರೆಕೊಪ್ಪ ಹೊಸಕೆರೆ ಮಂಜುನಾಥಗೌಡರ ಕುಟುಂಬಕ್ಕೆ ಪರಿಹಾರಧನದ ಚೆಕ್ ಅನ್ನು ಬುಧವಾರ ನೀಡಲಾಯಿತು. ಮ್ಯಾಮ್ಕೋಸ್ ಸಂಸ್ಥೆಯ ನಿರ್ದೇಶಕರಾದ ಅಮ್ಲೂರು ಸುರೇಶ್ ಚಂದ್ರ, ಕಚ್ಚೋಡಿ ಶ್ರೀನಿವಾಸ್, ಶಾರದಾ ಪಿಎಸಿಎಸ್ ಅಧ್ಯಕ್ಷ ಹುಲ್ಗಾರ್ ವೆಂಕಟೇಶ್, ಗ್ರಾಮಸ್ಥರಾದ ನಿಶ್ಚಲ್, ಗಿರೀಶ್, ವ್ಯವಸ್ಥಾಪಕ ಪರಶುರಾಮ್ ಇತರರು ಇದ್ದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಹೊಸಕೊಪ್ಪ ಶೇಷಗಿರಿಯಪ್ಪ 78 ಬುಧವಾರ ನಿಧನರಾದರು. ಇವರಿಗೆ ಪತ್ನಿ ಹಾಗೂ ಇಬ್ಬರು ಪುತ್ರರು ಇದ್ದಾರೆ. ಹೊಸಕೊಪ್ಪ ಗಣಪತಿ ದೇವಸ್ಥಾನದ ಅರ್ಚಕರಾಗಿ 5 ದಶಕಕ್ಕೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದರು. ಮ್ಯಾಮ್ಕೋಸ್ ನಿರ್ದೇಶಕ ಅಮ್ಲೂರು ಸುರೇಶ್ ಚಂದ್ರ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಪುಷ್ಪಾ ಲಕ್ಷ್ಮೀನಾರಾಯಣ ಸಂತಾಪ ವ್ಯಕ್ತಪಡಿಸಿದ್ದಾರೆ.
ಜಾಹೀರಾತು. ಮೆಣಸೆಯಲ್ಲಿರುವ ಹಾಲಂದೂರು ಸಹಕಾರ ಸಂಘದಲ್ಲಿ ಮಾನ್ಸೂನು ರಿಯಾಯಿತಿ ದರದ ಮಾರಾಟ ಆರಂಭಗೊಂಡಿದ್ದು, ಶೇಕಡ 10ರಿಂದ 15 ರಿಯಾಯಿತಿ ಆಯ್ದ ವಸ್ತುವಿನ ಮೇಲೆ ಇದ್ದು, ಷೇರುದಾರರಿಗೆ ವಿಶೇಷ ರಿಯಾಯಿತಿ ಇರುತ್ತದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.